Hi friends, welcome back to my channel Happy Gardening. ಇವತ್ತು ನೋಡಿ, ಮನಿ ಪ್ಲ್ಯಾಂಟಲ್ಲಿ ಒಂದು ಹುಳ ಗೂಡು ಕಟ್ಬಿಟ್ಟಿದೆ. ಇದು ಒಳ್ಳೇದಾ ಮತ್ತು ಯಾಕಂದರೆ ಮಕ್ಕಳೆಲ್ಲ ಓಡಾಡ್ತಾ ಇರೋದ್ರಿಂದ ಒಳ್ಳೇದಾ ಇಲ್ವಾ ಗೊತ್ತಿಲ್ಲ. ಹಂಗಾಗಿ ತೆಗ್ದಾಕದಾ ಇಲ್ವಾ ಅಂತ ನಾನು ಡಿಸೈಡ್ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ ಲಾಸ್ಟಲ್ಲಿ ಏನು ಮಾಡಿದೆ ಅಂತ ಅಂದ್ಬಿಟ್ಟು. ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಗ್ರೋ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಕಡೆ ಒಂದು ಬ್ರಾಂಚ್ ಹಬ್ಬಿಸಿದ್ದೀನಿ. ಇನ್ನೊಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ, ಅರ್ಶಿನದ್ದು ಕೊಂಬು ಉಳ್ಕೊಂಬಿಟ್ಟಿದ್ವು. ಅದು ನಾನು ಪಾಟಲ್ಲೇ ಖಾಲಿ ಇದ್ದಿದ್ದ ಪಾಟ್ ಒಂದೇ ಒಂದು ಖಾಲಿ ಇತ್ತು, ಅದರೆಲ್ಲ ಹಾಕಿದ್ದೆ. ಇದು ಲಾಸ್ಟ್ ತುಳಸಿ ಗಿಡಗಳೆಲ್ಲ ಇದ್ದಿದ್ದ ಪಾಟ್ ಇದು ನೋಡಿ. ಇದಂತೂ ತುಂಬ ಚಿಕ್ಕದು, ಹೊಸದು ಬರ್ತಿರುತ್ತಲ್ಲ ಆ ಥರದ್ದು, ಅದನ್ನು ನಾನೆಲ್ಲ ಹಾಕಿದ್ದೆ. ಸೇವಂತಿಗೆ ಹೂವು ಅಷ್ಟೇ ತುಂಬ ಚೆನ್ನಾಗಿ ಅರಳಿದೆ. ಇದು ಫುಲ್ಲು ಪ್ಲೇನ್ ವೈಟ್ ಥರ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದ್ರ ಜೊತೆಗೆ ಇನ್ನೊಂದು ಕಲರ್ ಇದೆ, ಅದು ಸ್ವಲ್ಪ ಮೊಗ್ಗೆಲ್ಲ ಇದ್ದಾಗ ತುಂಬ ಡಾರ್ಕ್ ಪಿಂಕ್ ಥರ ಕಾಣುತ್ತೆ, ಅಳ್ಳದ ಮೇಲೆ ಸ್ವಲ್ಪ ಲೈಟ್ ಪಿಂಕ್ ಥರ ಆಗುತ್ತೆ. ಅದೊಂದು ಇವಾಗಿದೆ ಸದ್ಯಕ್ಕೆ. ಯೆಲ್ಲೋ ಕಲರ್ ಹೊರ್ಟೋಯ್ತು, ಯೆಲ್ಲೋ ಮತ್ತು ಪಿಂಕ್ ಇತ್ತು ನನ್ನ ಹತ್ರ, ಅದೆರಡು ಹೋಯ್ತು. ಇವಾಗ ಇವೆರಡು ಉಳ್ಕೊಂಡಿದ್ದಾವೆ. ಅದು ಸ್ವಲ್ಪ ಕಾಂಪೌಂಡ್ ಮೇಲೆ ಇಟ್ಟಿರೋದ್ರಿಂದ ಬಿಸಿಲು ಬೀಳೋದ್ರಿಂದ ತುಂಬ ಬರ್ತಿದೆ ಅಷ್ಟೇ. ಇದು ಏನಾರು ಕೆಳಗಡೆ ಈ ಕಾಂಪೌಂಡ್ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಕೆಳಗಡೆನೇ ಇಡಬೇಕು ಅಂದಿದ್ರೆ ಇದಕ್ಕೂ ಬಿಸಿಲು ಬೀಳ್ದಲ್ಲೇ ಇದು ಸತ್ತೋಗಿರ್ತಾಯಿತ್ತು ಇಷ್ಟೊತ್ತಿಗೆ. ಹಿಂಗೆ ನೋಡಿ, ಹಿಂಗೆ ಆಚೆ ಹೋಗಿದೆಯಲ್ವ ಕಾಂಪೌಂಡಿಂದ, ಅದು ಚೆನ್ನಾಗಿ ಅಲ್ಲಿ ಬಿಸಿಲು ಬೀಳೋದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ಲವರಿಂಗ್ ಎಲ್ಲ ಆಗ್ತಿದೆ. ಮತ್ತು ಬ್ರಹ್ಮಕಮಲ ನಾನು ಊರಲ್ಲಿದ್ದಿದ್ದರಿಂದ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮನೆಯವ್ರ ಪೂಜೆ ಎಲ್ಲ ಮಾಡಿ ದೇವ್ರ ಫೋಟೋಗೆಲ್ಲ ಇಟ್ಟಿದ್ದಾರೆ ನೋಡಿ. ಅರಿಶಿನ ಹಾಕಿದ್ನಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾನು ಹೇಗೆ ರಿಪೋರ್ಟ್ ಮಾಡಿದ್ದೆ, ಇದನ್ನು ಗೆಡ್ಡೆಗಳನ್ನೆಲ್ಲ ಹೇಗೆ ಇಟ್ಟಿದ್ದೆ ಅಂತ. ಸಾಯಿಲ್ ಮಿಕ್ಸ್ಚರು ನಾನು ಇದಕ್ಕೆ ತುಳಸಿ ಗಿಡ ಹಾಕೋವಾಗಲೇ ಗೊಬ್ಬರ ಮತ್ತು ಗಾರ್ಡನ್ ಸಾಯಿಲ್ ಮಿಕ್ಸ್ ಮಾಡಿ ಹಾಕಿದ್ದೆ. ನೋಡಿ, ಆ ಕಡೆ ಕೆಲಸ ನಡೀತಾ ಇರೋದ್ರಿಂದ ರಬ್ಬರ್ ಪ್ಲ್ಯಾಂಟು ಎಷ್ಟು ಗಲೀಜಾಗಿದೆ ಅಂತ ಕ್ಲೀನ್ ಮಾಡಿಬಿಟ್ಟು ಒಳಗೆ ಇಟ್ಕೋಬೇಕು. ಎರಡು ಎಲೆ ಹೊಸಾದು ಬಂತು ರಬ್ಬರ್ ಪ್ಲ್ಯಾಂಟ್ದು. ಇಲ್ಲಿ ನಮ್ಮ ಮನೆಗೆ ತಂದಮೇಲೆ ಎರಡು ಹೊಸ ಪ್ಲ್ಯಾಂಟ್ ಬಂದಿದೆ. ಬ್ರಹ್ಮಕಮಲನೂ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಇದು ಬೆಳೀತಾ ಇದೆ, ಆದರೆ ಫ್ಲವರಿಂಗ್ ಆಗ್ತಿಲ್ಲ. ಅಂಜೂರ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ತೊಗೊಂಡಿದೆ ಇವಾಗ ನೋಡಿ. ಫ್ಲವರೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಇವೀಗ ತಿರ್ಗಾ ಸಣ್ಣ ಮೊಗ್ಗಿದ್ದವು ಫ್ಲವರಿಂಗ್ ಆಗ್ತಿದ್ದಾವೆ. ಮೊಗ್ಗಿದ್ದಿದ್ದೆಲ್ಲ ಚೆನ್ನಾಗಿ ಬರ್ತಾಯಿದೆ ಇವಾಗ. ಮತ್ತು ಕರ್ಬೇವಿನ ಸೊಪ್ಪಿಂದು ಬೀಜಗಳು ನಾನು ಹಾಕೋದು ವಿಡಿಯೋ ಹಾಕಿದ್ದೆ, ಈ ಗ್ಲಾಸ್ ಒಳಗಡೆ ಎಲ್ಲ ಹಾಕೋದು ನೋಡಿ. ಎಲ್ಲ ಮೊಳಕೆ ಬಂದಿದ್ದೆಲ್ಲ ಚಿಗುರು ಬಂದಿದೆ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಸೀಡ್ಸ್ ಹಾರ್ವೆಸ್ಟ್ ಮಾಡಿದೆ, ಅದನ್ನು ಆ ಬ್ಲ್ಯಾಕ್ ಕಲರ್ ಪಾಟಲ್ಲಿ ಹಾಕಿದ್ದೀನಿ. ಯಾಕಂದರೆ ತುಂಬ ಹಾಕಿರೋದ್ರಿಂದ ಇದು ಕ್ಯಾಟ್ರಪಿಲ್ಲರ್ ಅನಿಸುತ್ತೆ, ಹುಳ ಗೂಡು ಕಟ್ಕೊಂಡಿದೆ, ಚಿಟ್ಟೆ ಆಗೋದು ಇದೆ ಅನಿಸುತ್ತೆ.
ಅದಕ್ಕೆ ಅದನ್ನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ಏನಾರ ಹಾರ್ಮ್ಫುಲ್ ಇದೆ ಅನಿಸಿದ್ರೆ, ಯಾಕಂದರೆ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ. ನನ್ನ ಮನೇಲಿ 2 ಮಕ್ಕಳಿದ್ದಾವೆ, ಪಕ್ಕದ ಮನೇಲಿ 2 ಸಣ್ಣ ಮಕ್ಕಳಿದ್ದಾವೆ, ಅವೆಲ್ಲ ಓಡಾಡೋದ್ರಿಂದ ಭಯ ಆಗುತ್ತೆ. ನೋಡಿ, ಇವತ್ತು ಇಷ್ಟೊಂದು ಹೂವು ಬಿಟ್ಟಿದೆ ಹೈಬಿಸ್ಕಸ್ಸು. ಊರಲ್ಲಿ ಇರಲಿಲ್ವಲ್ಲ, ಆವಾಗ ಹೂವು ಬಿಟ್ಟಿರೋದು ಒಣಗೋಗಿರೋದು ಇನ್ನೂ ಅದರಲ್ಲೇ ಇದೆ, ಅದನ್ನು ತೆಗ್ದಾಕಬೇಕು. ಕಣುಗ್ಲು ಹೂವು ಅಂತೂ ನಾವೇನಾರ ಕಿತ್ಕೊಂಡಿಲ್ಲ ಅಂದರೆ ನೋಡಿ ಎಷ್ಟು ಗೊಂಚು ಗೊಂಚಲಲ್ಲಿ ಕಾಣುತ್ತೆ, ತುಂಬ ಚೆನ್ನಾಗಿ. ದಿವಸ ಅವತ್ತಿಂದ ಅವತ್ತಿಗೆ ಫ್ಲವರ್ಸ್ ಹಾರ್ವೆಸ್ಟ್ ಮಾಡ್ಕೊತಿದ್ರೆ ಖಾಲಿ ಖಾಲಿ ಕಾಣಿಸುತ್ತೆ. ಹಂಗೆ ಬಿಟ್ಬಿಟ್ರೆ ನೋಡಿ ತುಂಬ ಎಷ್ಟೊಂದು ಕಾಣಿಸ್ತಾ ಇದೆ. ರೆಡ್ ಕಲರ್ ನಾಟಿ ಹೈಬಿಸ್ಕಸ್ಸು. ಇನ್ನೆಲ್ಲ ಊರಿಗೆ ತೊಗೊಂಡೋದೆ, ಇದೊಂದೇ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ಲವರ್ಸು. ಈ ಬ್ಯಾಂಗ್ಳೂರಲ್ಲಿ ಈ ರೀತಿ ಫ್ಲವರ್ ಅರಳಿರೋದು ನೋಡಿ ತುಂಬಾ ದಿವಸ ಆಗೋಗಿತ್ತು. ಒಂದು ಸ್ವಲ್ಪ ಖುಷಿ ಆಗ್ತಿದೆ ಇವಾಗ. ಯಾಕಂದರೆ ಸೇವಂತಿಗೆ ಹೂವನೂ ಇರಲಿಲ್ಲ, ದಾಸವಾಳನೂ ಎಲ್ಲ ಊರಿಗೆ ತೊಗೊಂಡು ಹೋಗ್ಬಿಟ್ನಲ್ವ, ಹಂಗಾಗಿ ಇಲ್ಲಿ ಯಾವುದು ಫ್ಲವರಿಂಗ್ದು ಪ್ಲ್ಯಾಂಟ್ಸ್ ಇಲ್ದಲೇ ಬೇಜಾರಾಗೋಗಿತ್ತು. ಇವಾಗ ಸ್ವಲ್ಪ ಖುಷಿ ಆಗ್ತಿದೆ. ದಾಸವಾಳನೂ ಹೂವು ಬಿಡ್ತಾಯಿದೆ, ಮತ್ತು ಸೇವಂತಿಗೆನೂ ಇವಾಗ ಸ್ವಲ್ಪ ಸ್ವಲ್ಪ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಿದೆ. ಸ್ವಲ್ಪ ಚಿಕ್ಕ ಪಾಟ್ ಇದ್ದಾವೆ, ಅದಕ್ಕೆ ನಾನು ಸ್ವಲ್ಪ ಕಟಿಂಗ್ಸ್ ಇಟ್ಕೊಳ್ಳೋಣ ಸೇವಂತಿಗೆ ಗಿಡದ್ದು ಅಂದ್ಕೊತಾ ಇದ್ದೀನಿ. ಅದಕ್ಕೆ ನೋಡೋಣ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಹಾಗಲಕಾಯಿದೆಲ್ಲ ಅಂಬೆಲ್ಲ ಅಂಬ್ಕೊಂಡಿದೆ ನೋಡಿ, ಇಲ್ಲೊಂದು ಕಾಯಿ ಬಿಟ್ಟಿದೆ. ಆ ಕಡೆಯಿಂದ ಸ್ವಲ್ಪ ಜಾಸ್ತಿ ಲೈಟ್ ಇರೋದ್ರಿಂದ ಸರಿಯಾಗಿ ಕಾಣಿಸಲ್ಲ ನೋಡಿ. ಇದೆಲ್ಲ ಹೊಸದು ಇವಾಗ ಬರ್ತಾಯಿದೆ. ಹಿಂಗೆ ಸ್ವಲ್ಪ ಯಾವ್ದ್ಯಾವ್ದು ಗಿಡ ಇದೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು ನೀವು. ಮೇಲ್ಗಡೆ ಬೇರೆ ಒಂದು ಅಕ್ಕಿ ಗೂಡು ಕಟ್ಟಿದೆ ಮನಿ ಪ್ಲ್ಯಾಂಟಲ್ಲಿ. ನಾವು ಈ ನಡುವೆ ಜಾಸ್ತಿ ಸಮ್ಮರಲ್ಲೂ ಇರಲಿಲ್ಲ, ಮತ್ತು ಇವಾಗೂ ಸ್ವಲ್ಪ ಮನೆ ತಾವು ಇಲ್ದಲೇ ಇರೋದ್ರಿಂದ ನೋಡಿ ಅದು ಅಕ್ಕಿ ಗೂಡು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ತೊಗೊಂಬಂದು ಕೊಡ್ತಾಯಿದೆ ಒಂದು ಅಕ್ಕಿ, ಒಂದಲ್ಲಿ ಕಟ್ತಾ ಇದೆ. ಮಕ್ಕಳೆಲ್ಲ ತುಂಬ ಓಡಾಡೋದ್ರಿಂದ ಬಿಟ್ಟೋಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಇದೇನಾರ ಗೂಡು ಕಟ್ಟಿ ಫುಲ್ಲು ಕಂಪ್ಲೀಟ್ ಮಾಡಿ ಮೊಟ್ಟೆ ಏನಾರ ಇಟ್ಟರೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಇದೇ ಪುಟ್ಟು ಗಾರ್ಡನ್ನು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ. ವಿಡಿಯೋ ನೋಡ್ತಿದ್ದೀರಾ ಅಂದರೆ ಲೈಕ್ಸ್ ಕೊಡಿ. ಸ್ವಲ್ಪನೇ ನೋಡಿರಿ ನೀವು, ಪರವಾಗಿಲ್ಲ, ಆದರೆ ಲೈಕ್ ಆದರೂ ಕೊಡಿ, ಚೆನ್ನಾಗಿದೆ ಅನಿಸಿದ್ರೆ ವಿಡಿಯೋ. ನೋಡಿ, ಇದು ತೊಗೊಂಡೋಗಿ ಕೊಟ್ಟಂಗೆ ಅದು ಗೂಡು ಕಟ್ಕೋತಾ ಇದೆ. ಈ ಬ್ಯಾಂಗ್ಳೂರಲ್ಲಿ ಗೂಡು ಕಟ್ಟೋಕೆ ಹಕ್ಕಿಗಳಿಗೆ ಮರ ಸಿಗೋದೇ ಕಮ್ಮಿ. ಅದರಲ್ಲಿ ನಾವು ಇಲ್ಲಿಂದ ಓಡಿಸ್ಬಿಟ್ರೆ ಅವೆಲ್ಲೋಗುತ್ತೆ ಪಾಪ. ಅದಕ್ಕೆ ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ಕಟ್ಕೊಳ್ಳಿ ಅಂದ್ಬಿಟ್ಟು. ನೋಡಿ, 2 ಹಕ್ಕಿಗಳಿದ್ದಾವೆ, ಗೂಡು ಕಟ್ಕೋತಾ ಇದ್ದಾವೆ.
ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕಿವಾಗ ಇನ್ಮೇಲೆ ಸ್ವಲ್ಪ ಕೇರ್ ಮಾಡಬೇಕು. ಇಷ್ಟು ದಿವಸ ಊರಲ್ಲಿ ಇಲ್ದಲೇ ಇದ್ದಿದ್ದರಿಂದ ಸ್ವಲ್ಪ ಕೇರಿಂಗ್ ಕಮ್ಮಿ ಆಗಿದೆ. ಆದರೂ ನಾನು ಇಲ್ಲಿದ್ದಾಗಂತೂ ಅಕ್ಕಿ ತೊಳೆದಿದ್ದ ನೀರು ಬರುತ್ತಲ್ವ, ಅದನ್ನು ಹಾಕ್ತಾ ಇರ್ತೀನಿ. ಮನಿ ಪ್ಲ್ಯಾಂಟಿಗೆ ಅದೊಂದೇ ಒಳ್ಳೆ ಮೆಡಿಸನ್ನು, ಚೆನ್ನಾಗಿ ಗ್ರೋ ಆಗುತ್ತೆ, ಫಾಸ್ಟಾಗಿ ಬೆಳೆಯುತ್ತೆ ಮನಿ ಪ್ಲ್ಯಾಂಟು ಅಕ್ಕಿ ತೊಳೆದಿದ್ದು ನೀರು ಹಾಕೋದ್ರಿಂದ. ಒಂದು ದಿವಸ ಇಟ್ಟಾದರೂ ಹಾಕಿ ನೀವು, ಹಂಗೆ ತೊಳೆದುವಾಗಲೇ ತೊಗೊಂಡೋಗಿ ಹಾಕಿದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಮತ್ತು ಎಲೆ ಸೈಜ್ಗಳು ಸ್ವಲ್ಪ ಚೆನ್ನಾಗಿ ಅಗ್ಲಗ್ಲವಾಗಿ ಬರುತ್ತೆ ನೋಡಿ. ನಮ್ಮದು ಬಂದು ಒಬ್ಬೊಬ್ರದ್ದು ನೋಡ್ಬೋದು ನೀವು, ಇಷ್ಟಿಷ್ಟೇ ಇಷ್ಟಿಷ್ಟೇ ಬಂದಿರುತ್ತೆ. ಇದು ಅಷ್ಟೇ ನೋಡಿ, ಫುಲ್ಲು ತೂತ ಇತ್ತಲ್ವ, ಅದು ಕವರ್ ಆಗಿಬಿಟ್ಟಿತ್ತು. ಅದಕ್ಕೆ ನೋಡ್ತಾ ಇದ್ದೆ ಏನು ಕಟ್ತಾ ಇರ್ಬೋದು ಇದನ್ನು ಅಂತ ಅಂದ್ಬಿಟ್ಟು. ಅಷ್ಟರಲ್ಲೇ ಅದು ದುಂಬಿನೂ ಬಂದು, ಕಡ್ಜ ಅದು ಫುಲ್ಲು ದಪ್ಪದ ಬರುತ್ತಲ್ಲ ಅದು, ಅದು ಕಚ್ಚಿದ್ರೆ ತುಂಬ ಪಾಯ್ಸನಸ್ ಅಂತೆ. ಹಂಗಾಗಿ ಅದನ್ನು ತೆಗ್ದೇ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಣ್ಣು ತೊಗೊಬಂದು ಕಟ್ತಾ ಇದೆ. ಸಂಜೆ ಅಷ್ಟೊತ್ತಿಗೆ ನಾನು ಇದು ವಿಡಿಯೋ ಮಾಡಿ ಸಂಜೆ ಅಷ್ಟೊತ್ತಿಗೆ ಇನ್ನೂ ಒಂದಷ್ಟು ದಪ್ಪ ಲೇಯರ್ ಅಷ್ಟು ದಪ್ಪ ಕಟ್ಬಿಟ್ಟಿತ್ತು. ಭಯ ಆಯಿತು, ಯಾಕಂದರೆ ಇದೆಲ್ಲ ಕಚ್ಚಬಾರ್ದು ಮಕ್ಕಳಿಗೆ. ಮಕ್ಕಳಿರೋದ್ರಿಂದ ನಾನು ಇದನ್ನು ತೆಗ್ದಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದು ಮಣ್ಣು ತೊಗೊಬಂದು ಕಟ್ತಾ ಇದೆ ಎಲ್ಲ ಫುಲ್ಲು. ಕೆಳಗಡೆನೇ ಬೇರೆ ಕಟ್ಟಿದೆ, ಮೇಲಿದ್ದರೆ ಮೇಲೆ ಓಡಾಡುತ್ತೆ ಬಿಡಿ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ಬೋದು. ಕೆಳಗಡೆನೇ ಕಟ್ಟಿರೋದ್ರಿಂದ ಮಕ್ಕಳು ಓಡಾಡೋವಾಗ ಅಕಸ್ಮಾತ್ ಕೈ ಪೈ ತಗ್ಲಿಸ್ಕೊಂಡ್ರೆ ಎದ್ಬಿಟ್ಟು ಕಚ್ಬಿಟ್ರೆ ಏನು ಮಾಡೋದು? ಮರಿ ಬೇರೆ ಇರ್ತವೆ, ಮರಿ ಇದು ಎಲ್ಲ ಎದ್ಬಿಟ್ಟು ಕಚ್ಬಿಡ್ತವೆ. ಹಂಗಾಗಿ ಇದಕ್ಕೂ ಅಷ್ಟೇ ಜೇನುಹುಳದ ಥರನೇ ಒಂದು ಐದಾರು ಕಚ್ಚಿತು ಅಂದರೆ ಫುಲ್ಲು ಜಾಸ್ತಿ ಎಫೆಕ್ಟ್ ಆಗುತ್ತೆ ಮಕ್ಕಳಿಗೆಲ್ಲ. ಹಂಗಾಗಿ ತೆಗೆದ್ಬಿಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಹೇಗೆ ಕಟ್ತಿದೆ ಮಣ್ಣು ತೊಗೊಂಬಂದು. ನೋಡೋಕ್ಕೆ ಒಂಥರ ಆಶ್ಚರ್ಯನ ಆಗುತ್ತೆ, ಎಷ್ಟು ನಮ್ಮ ಕೈಲೆಲ್ಲ ಹಿಂಗೆಲ್ಲ ಕಟ್ಟೋಕ್ಕಾಗುತ್ತಾ, ಅವೆಷ್ಟು ಪ್ರಕೃತಿ ಅವಕ್ಕೆ ಎಷ್ಟು ಶಕ್ತಿ ಕೊಟ್ಟಿದೆ, ಮಣ್ಣು ಎತ್ಕೊಬಂದು ಅಷ್ಟಿಷ್ಟು ದಪ್ಪ ಗೂಡೆಲ್ಲ ಕಟ್ಟುತ್ತಲ್ಲ ಅಂತ. ಇನ್ನೊಂದು ಕಡೆ ಬೇಜಾರಾಗ್ತಿದೆ, ಬೇರೆ ಕಡೆ ಎಲ್ಲರೂ ಕಟ್ಟಿದರೆ ಅಥವಾ ಸಣ್ಣ ಪಾಟು ಗಿಡ ಆಗಿದ್ದರೆ ದೂರ ಎಲ್ಲಾರು ಇಟ್ಬಿಡ್ಬೋದಾಗಿತ್ತು. ಇದು ತುಂಬ ದೊಡ್ಡದು ಪಾಟುನು, ಆಮೇಲೆ ಗಿಡ ಅದು ನನಗೆ ಎಕ್ಕಡೆನೂ ಎಳ್ದಾಡೋಕ್ಕಾಗಲ್ಲ, ಆ ರೀತಿ ಇರೋದ್ರಿಂದ ಕಿತ್ತಾಕ್ಲೇಬೇಕಾಗಿದೆ. ಕಿತ್ತಾಕೋವಾಗಲೂ ಅಷ್ಟೇ ಒಳಗಡೆ ಏನಾದರೂ ಇದ್ದರೆ ಪ್ರಾಣಿಗಳು ಅವಕ್ಕೇನು ಎಫೆಕ್ಟ್ ಆಗ್ದಂಗೆ ತೆಗ್ದಾಕಬೇಕು. ಇಷ್ಟು ಸದ್ಯಕ್ಕೆ ಇವಾಗ ಬ್ಯಾಂಗ್ಳೂರು ಗಾರ್ಡನಲ್ಲಿ ಏನೇನು ನಡೀತಿದೆ ಅಂತ ಗಾರ್ಡನ್ ಅಪ್ಡೇಟ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಇವಾಗ ಸದ್ಯಕ್ಕೆ ನಾನು ಈ ಒಂದು ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ, ಇವಾಗ ಏನೇನು ನಡೀತಾ ಇದೆ, ಯಾವ್ಯಾವ ಗಿಡಗಳಿದೆ ಅಂತ. ನೆಕ್ಸ್ಟು ನಾನೊಂದು ಚಾಲೆಂಜ್ ತೊಗೋಬೇಕು ಅಂತ ಇದ್ದೀನಿ. ಚಿಕ್ಕ ಚಿಕ್ಕ ಪಾಟ್ ಇದಾವಲ್ವ ನನ್ನ ಹತ್ರ, ಒಂದು ಇವಾಗೆಲ್ಲ ಡಯಟಿಂದು ಪ್ಲ್ಯಾನು ಅದು ಇದು ತೊಗೋತಾರಲ್ವ, ನಾನು ಆ ರೀತಿ ಒಂದು ಗಾರ್ಡನ್ ಪ್ಲ್ಯಾನ್ ತೊಗೋಬೇಕು ಅಂತಿದ್ದೀನಿ.